ನಮಸ್ಕಾರ. ಕಾಲು ಮುರಿದಿದ್ದರೂ ಬ್ಯಾಟಿಂಗ್ ಮಾಡಲು ಬಂದಿಳಿದ Rishabh Pant, ಬಳಿಕ ಬಯಲು ಮಾಡಿದರು ದೊಡ್ಡ ರಹಸ್ಯ. ಟೀಂ ಇಂಡಿಯಾದ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮ್ಯಾಂಚೆಸ್ಟರ್ ಟೆಸ್ಟ್ನ ಎರಡನೇ ದಿನದಾಟದಲ್ಲಿ ಇಂಗ್ಲೆಂಡ್ ತಂಡ ಮೆರೆದಾಡಿದೆ. ಮೊದಲು ಬೌಲಿಂಗ್, ಬಳಿಕ ಬ್ಯಾಟಿಂಗ್ನಲ್ಲಿ ಆಂಗ್ಲ ಪಡೆ ದರ್ಬಾರ್ ನಡೆಸಿತು. ಇದರ ನಡುವೆ ಟೀಂ ಇಂಡಿಯಾದ ಬ್ಯಾಟರ್ Rishabh Pant ಛಲ ಬಿಡದೆ ಹೋರಾಟ ನಡೆಸಿದ್ದು ಎಲ್ಲರ ಮನ ಗೆದ್ದಿದೆ. ಕೇವಲ ನಾಲ್ಕು ವಿಕೆಟ್ ನಷ್ಟಕ್ಕೆ ಇನ್ನೂರ ಅರವತ್ನಾಲ್ಕು ರನ್ಗಳೊಂದಿಗೆ ಎರಡನೇ ದಿನದಾಟವನ್ನು ಆರಂಭಿಸಿದ್ದ ಟೀಂ ಇಂಡಿಯಾ ಎರಡು ರನ್ ಗಳಿಸುವಷ್ಟರಲ್ಲೇ ವಿಕೆಟ್ ಕಳೆದುಕೊಳ್ತು. Ravindra Jadeja ಇಪ್ಪತ್ತು ರನ್ ಗಳಿಸಿ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ ಸಾಲಿಡ್ ಇನ್ನಿಂಗ್ಸ್ ಕಟ್ಟಿದ ಶಾರ್ದುಲ್ ಠಾಕೂರ್ ನಲವತ್ತೊಂದು ರನ್ ಗಳಿಸಿ ಔಟ್ ಆದರು. ಶಾರ್ದುಲ್ ನಿರ್ಗಮನದ ಬೆನ್ನಲ್ಲೇ ಎಲ್ಲರಿಗೂ ಸರ್ಪ್ರೈಸ್ ಎದುರಾಯಿತು. ಗಾಯಗೊಂಡು ಅದಾಗಲೇ ಸರಣಿಯಿಂದ ಹೊರಬಿದ್ದಿದ್ದ Rishabh Pant ಪ್ಯಾಡ್ ಕಟ್ಟಿ ಬ್ಯಾಟಿಂಗ್ಗೆ ಬಂದ್ರು. ನೋವಿನ ನಡುವೆ ಪಂತ್ ಬ್ಯಾಟಿಂಗ್ಗೆ ಬಂದಿದ್ದು ನೋಡಿ ಫ್ಯಾನ್ಸ್ ಮಾತ್ರ ಸಖತ್ ಶಾಕ್ ಆದ್ರು. ವಾಷಿಂಗ್ಟನ್ ಸುಂದರ್ ಹಾಗೂ Rishabh Pant ಟೀಂ ಇಂಡಿಯಾಗೆ ನಿಧಾನವಾಗಿ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡೋ ಯತ್ನದಲ್ಲಿದ್ದಾಗಲೇ ವರುಣನ ಎಂಟ್ರಿ ಆಯಿತು. ಪರಿಣಾಮವಾಗಿ ನಿಗದಿತ ಸಮಯಕ್ಕೂ ಮುನ್ನವೇ ಸೆಷನ್ ಅಂತ್ಯಗೊಳಿಸಲಾಯಿತು. ಆದರೂ ಇಂಜುರಿ ನೋವಿನ ನಡುವೆಯೂ ದಿಟ್ಟ ಇನ್ನಿಂಗ್ಸ್ ಕಟ್ಟಿದ Rishabh Pant ಹಾಫ್ ಸೆಂಚುರಿ ಸಿಡಿಸಿದರು. ಅಂತಿಮವಾಗಿ Rishabh Pant ಐವತ್ನಾಲ್ಕು ರನ್ ಗಳಿಸಿದ್ದ ವೇಳೆ ಜೋಫ್ರಾ ಆರ್ಚರ್ ಅವರ ಬೌಲಿಂಗ್ನಲ್ಲಿ ಔಟ್ ಆದರು. ಸಿರಾಜ್ ಹಾಗೂ ಬುಮ್ರಾ ಆಟ ಹೆಚ್ಚು ಹೊತ್ತು ನಡೆಯಲೇ ಇಲ್ಲ. ಇದರೊಂದಿಗೆ ಟೀಂ ಇಂಡಿಯಾದ ಇನ್ನಿಂಗ್ಸ್ ಮುನ್ನೂರ ಐವತ್ತೆಂಟು ರನ್ಗಳಿಗೆ ಅಂತ್ಯವಾಯಿತು. ಆದಾಗ್ಯೂ ಕಾಲಿಗೆ ಗಂಭೀರ ಗಾಯವಾಗಿದ್ದರೂ ಕೂಡ ಎರಡನೇ ದಿನದಾಟದಲ್ಲಿ Rishabh Pant ಬ್ಯಾಟಿಂಗ್ ಮಾಡಲು ಬಂದಿಳಿದದ್ದನ್ನ ನೋಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಮೆಚ್ಚುಗೆಗಳು ವ್ಯಕ್ತವಾಗುತ್ತಿವೆ. ಇನ್ನು ಎರಡನೇ ದಿನದಾಟದ ಮುಕ್ತಾಯದ ಬಳಿಕ ಮಾತನಾಡಿದ ಪಂತ್ ಈ ರೀತಿಯಾಗಿ ತಿಳಿಸಿದರು. ಕ್ರಿಕೆಟಿಗನಾಗುವುದು ಹಲವು ಆಟಗಾರರ ಕನಸಾಗಿರುತ್ತದೆ. ಅಲ್ಲದೆ ಆ ಹಂತದಲ್ಲಿ ತಂಡಕ್ಕಾಗಿ ಏನು ಮಾಡಬೇಕು ಎನ್ನುವುದು ನನಗೆ ತಿಳಿದಿತ್ತು. ಅದಾಗಲೇ ಟೀಂ ಇಂಡಿಯಾ ಮುನ್ನೂರ ಹದಿನಾಲ್ಕು ರನ್ಗಳಿಗೆ ಆರು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿತ್ತು. ಅಲ್ಲಿಂದ ತಂಡಕ್ಕೆ ನನ್ನ ಆಟ ಬಹಳ ಮುಖ್ಯವಾಗಿತ್ತು. ಇದೇ ಕಾರಣದಿಂದಾಗಿ ನಾನು ಕಾಲು ಮುರಿದಿದ್ದರೂ ಕೂಡ ಬ್ಯಾಟಿಂಗ್ ಮಾಡಲು ಬಂದಿಳಿದೆ ಎಂದು ಪಂತ್ ಹೇಳಿದರು. ಮತ್ತು ಮಾತು ಮುಂದುವರಿಸಿದ ಅವರು, ಇಂಜುರಿಯು ನನಗೆ ಹೊಸದೇನಲ್ಲ, ಆದರೂ ಕೂಡ ನಾನು ಫಿಟ್ನೆಸ್ ಬಗ್ಗೆ ಹೆಚ್ಚಿನ ವರ್ಕೌಟ್ ಮಾಡಿದ್ದೇನೆ. ಮುಂಬರುವ ಇನ್ನಿಂಗ್ಸ್ಗಳಲ್ಲಿಯೂ ತಂಡಕ್ಕಾಗಿ ಏನು ಬೇಕಾದರೂ ಮಾಡಲು ಸಿದ್ಧನಾಗಿದ್ದೇನೆ ಎಂದು ಹೇಳುವ ಮೂಲಕ ಟೀಂ ಇಂಡಿಯಾದ ಕುರಿತು ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಬಹುಶಃ ನಾನು ಈ ಪಂದ್ಯದಲ್ಲಿ ಅರ್ಧಶತಕವೇ ಸಿಡಿಸಿರಬಹುದು, ಆದರೂ ಕೂಡ ಅದು ತಂಡಕ್ಕೆ ಅಲ್ಪ ಸಹಾಯವಾಗಿದೆ ಎಂದು ಭಾವಿಸುತ್ತೇನೆ ಎಂದು ಭಾವುಕರಾಗಿ ಪಂತ್ ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.